ಹಾಯ್, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Hampi Huduga. ನಿನ್ನೆಲ್ಲ ಬೋಟಲ್ಲಿ ಅಡ್ಡಾಡಿ ಗಂಗಾ ಆರತಿ ನೋಡ್ಕೊಂಡು ಹೋಗಿ ರೂಮಲ್ಲಿ ಇದ್ವಿ ಸ್ನೇಹಿತರೆ. ನೈಟ್ ಹೊತ್ತದಕ್ಕ ಸನಾತನ ಧರ್ಮ ಎದಕ್ಕೆ ಅಂತ ನಾವು ಹೇಳ್ಕೊಂಡು ಅಡ್ಡಾಡ್ತೀವಿ ಎಂಬುದಕ್ಕೆ ಒಂದು ಉತ್ತರ ಇದೆ ನೋಡಿ ಸ್ನೇಹಿತರೆ. ಎಷ್ಟೋ ವರ್ಷಗಳ ನಂತರ ನೀವು ಬಂದ್ರು, ಇನ್ನ ಎಷ್ಟೋ ವರ್ಷ ಇದ್ರೂನು ಹೋದ್ರೇನು ಇಂಥವೆಲ್ಲ ಶಿಲೆಗಳು ಯಾವ ತರ ಕುಂಭ ತರ ಮಾಡಿ ಬಹಳಷ್ಟು ಪುರಾತನವಾದ ದೇವಸ್ಥಾನ ಇದೆ ನೋಡಿ ಸ್ನೇಹಿತರೆ. ಅದು ಹೇಗೆ ಅಂದ್ರೆ ಬಹಳಷ್ಟು ಕುಸಿದು ಬಿಟ್ಟಿದೆ ಅಡಿಯಲ್ಲಿ ಎಲ್ಲ. ತತ್ವ ಇಲಾಖೆಯವರು ಇದು ಪುನರ್ ನಿರ್ಮಾಣ ಮಾಡ್ರಿ. ಯಾಕಂದ್ರೆ ಇದು ಬಹಳ ಐತಿಹಾಸಿಕ ಸ್ಥಳವಾಗಿರ್ತದೆ. ಅದು ಬಹಳ ಕುಸಿದಿದೆ. ಅದು ಕುಸಿದಿರೋ ಕಾರಣ ಅದನ್ನ ಪುನರ್ ನಿರ್ಮಾಣ, ಅದನ್ನೆಲ್ಲ ಎತ್ತರ ಮಾಡಿ ಹೈಟ್ ಮಾಡಿ ಅದ್ರ ಮೇಲೆ ಗುಡಿ ಮರು ನಿರ್ಮಾಣ ಮಾಡಿದ್ರೆ ಬಹಳ ಸುಂದರವಾಗಿರ್ತದೆ ಸ್ನೇಹಿತರೆ. ಯಾಕಂದ್ರೆ ನಮ್ಮ ಸನಾತನ ಧರ್ಮ ಉಳಿಬೇಕಾದ್ರೆ ನಮ್ಮ ಹಿಂದೂ ದೇವಾಲಯಗಳು ಎಲ್ಲ ಪುರಾತನ ಇದು ಇರೋವು. ಪುರಾತತ್ವ ಇಲಾಖೆಯವರು ನಮ್ಮ ಹಿಂದೂಗಳು ಪ್ರತಿಯೊಬ್ಬ ಇಂಡಿಯನ್ಸ್ ಅಂತೆಲ್ಲ ದೇವಸ್ಥಾನ ಉಳಿಸ್ಬೇಕು ಸ್ನೇಹಿತರೆ. ಕಾಶಿಗೆ ಯಾರು ಬಂದ್ರೆ ನನಗೆ ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋನ ಲೈಕ್ ಮಾಡಿ. ಯಾಕಂದ್ರೆ ಬಹಳಷ್ಟು ಇಲ್ಲಿ ನಾವು ಕುಂಭಮೇಳ, ರಾಮ ಮಂದಿರ, ಕಾಶಿ ಅಡ್ಡಾಡಿ ನಮಗೆ ಸ್ವಲ್ಪ ನೆಗಡಿ ಜ್ವರ ಜಾಸ್ತಿ ಆಗ್ಬಿಟ್ಟು ಸ್ನೇಹಿತರೆ. ಏನು ಮಾತಾಡ್ಕೊಂಬೋದು ಗೊತ್ತಾಗ್ತಿಲ್ಲ. ಆದಷ್ಟು ನಮ್ಮ ವಿಡಿಯೋಗಳನ್ನು ನೋಡಿ, ನಮ್ಮ ಐತಿಹಾಸಿಕ ಸ್ಥಳ, ಇತಿಹಾಸ ಸ್ಥಳ, ನಮ್ಮ ಸನಾತನ ಧರ್ಮ ಏನಿದೆ ಅದನ್ನ ಉಳಿಸೋಣ, ಬೆಳೆಸೋಣ. ಹಾಗೆ ಸ್ನೇಹಿತರೆ, ನಾವು ಇಲ್ಲೇ ಇದ್ದು ನಾವು ನಮ್ಮ ಸನಾತನ ಧರ್ಮ ಉಳಿಸಲಿಕ್ಕೆ ಹೆಂಗೆ? ಹಳೆ ಪುರಾತನವಾದ ದೇವಸ್ಥಾನಗಳೇನಿದಾವೆ ಅವು ನಾವು ನಮ್ಮ ಹಿಂದೆ ಮಾಡೋದಾಗಲ್ಲ, ಇನ್ಮೇಲೆ ನಾವು ಹಿಂದಿಂದ ಏನು ಹುಟ್ಟಕ್ಕಾಗಲ್ಲ ಸ್ನೇಹಿತರೆ. ನಾವೊಂದ್ ಎರಡು ರೂಮ್ ಮನೆ ಕಟ್ಟೋದಕ್ಕ ನಮ್ಮ ಅಲ್ಲಿಗೆ ನಮ್ಗೆ ಏನಪ್ಪಾ ಸಾಕು ದೇವ್ರೆ ಅನ್ಸುತ್ತೆ, ಅಷ್ಟು ಇದೀವಿ ನಾವು. ಹಿಂದಕ್ಕೆ ಹಿರಿಯರು ಏನೋ ಮಾಡ್ಯಾರ ನಮ್ಮ ಸನಾತನ ಧರ್ಮದವ್ರು ಅಲ್ಲಿ, ಅದನ್ನೆಲ್ಲ ನಾವು ಸ್ವಚ್ಛಗೊಳಿಸಬೇಕು, ನೀಟಾಗಿ ಇಟ್ಟಬೇಕು. ಮತ್ತೆ ಇನ್ನೊಂದು ಅದನ್ನ ಉಳಿಸುವಂತ ಕೆಲಸ ಮಾಡಕ್ ಒಗ್ಗಟ್ಟಿನಿಂದ ಪ್ರತಿಯೊಬ್ಬ ಇಂಡಿಯನ್ಸ್ ಮಾಡ್ಬೇಕು ಸ್ನೇಹಿತರೆ. ಅದು ಒಳ್ಳೆ ಮರುಕ ನಿರ್ಮಾಣ ಮಾಡುವಂತ ವಸ್ತುಗಳಲ್ಲ ಅವು. ಅವನ್ನ ಉಳಿಸಿ ಬೆಳೆಸಿಕೊಂಡು ಹೋಗೋಣ ಸ್ನೇಹಿತರೆ ಅಂತ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.